Welcome back to my channel. ಇವತ್ತು ಶುಕ್ರವಾರ. ನಿನ್ನೆಲ್ಲ ಲೋಡ್ ಮಾಡೀನಿ ಕುಮಟಾ ಪ್ಲಸ್ ಹಾನಗಲ್. ಈಗ ಖಾಲಿ ಮಾಡಕ್ಕೆ ಹೊಂಟೇನಿ, ಬರ್ರಿ. ಟೈಮ್ ಎಷ್ಟಾಗೈತೆ ಅಂದ್ರೆ 2:15 ಆಗೈತೆ ರೀ ಈಗ ಟೈಮ್. ಗಾಡಿದು ಎಲ್ಲ ಒರ್ಸೇನಿ, ಒರೆಸಿ ಗಾಡಿ ಗಿಡಿ ಪೂಜೆ ಮಾಡ್ಕೊಂಡೀನಿ. ಈಗ ಚಾಲೂ ಮಾಡ್ಕೊಂಡು ಹೋಗು. ವಿರೂಪಾಕ್ಷ ನಾನು ಸಿಕ್ಕ, ಅವನು ಹೊಂಟಾನ. ಅಂದು ಆ್ಯಕ್ಚುಲಿ ಅಕ್ಕಲ್ ರೋಡ್, ನಾನು ಇಲ್ಲಿ ರಿಂಗ್ ರೋಡ್ ಆಗಿದ್ದಕ್ಕೆ ಹಿಂಗೆ ಹೋಗ್ಬೇಕಂತ ಮಾಡಿದ್ದೆ. ವಿರೂಪಾಕ್ಷ ನಾನು ಸಿಕ್ಕ ನೋಡ್ರಿ. ವಿರೂಪಾಕ್ಷನ ಸೀದಾ ಹೋದ, ನಾ ಇಲ್ಲೇ ರಾಂಗ್ ರೂಟ್ನಾಗ ಒಂದು ಸ್ವಲ್ಪ ಹೋಗಿ ಒಳಗೆ. ಯಲ್ಲಾಪುರ ರೀಚ್ ಆದೆ. ಇಲ್ಲೇ ಸೈಡ್ ಹಚ್ಚಿ ಹಗ್ಗ ಗಿಗ್ಗ ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ಕನಿ. ಘಾಟ್ನ್ಯಾಗು ಭಾಳ ಕೆಟ್ಟೈತೆ ಅಂತ ಹೇಳ್ಯಾರ, ಅದು ಅದಕ್ಕೆ ಹೋಗ್ಕನಿ. ಹಗ್ಗ ಅದು ಚೆಕ್ ಮಾಡಕತ್ತೀನಿ. ಏನೂ ಆಗಿಲ್ಲ ಎಲ್ಲಿ ಹಗ್ಗ, ಎಲ್ಲ ಬರೋಬ್ಬರಿನೇ ಐತಿ. ಇಲ್ಲಿಂದ ಸೀದಾ ಈಗ ಘಾಟ್ ಇಳಿಬೇಕು. ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಈಗ 3:53 ಆಗೈತಿ. ಯಲ್ಲಾಪುರ ರೀಚ್ ಆಗೀನಿ. ಇಲ್ಲಿಂದ ಒಂದು 90 ಕಿಲೋಮೀಟ್ರ್ ಇರ್ಬೋದು. ಹಗ್ಗ ಗಿಗ್ಗ ಎಲ್ಲ ನೋಡಿದೆ, ಏನು ಲೂಸ್ ಆಗಿಲ್ಲ ನೋಡ್ರಿ. ರೋಡ್ ಮಾತ್ರ ಭಾಳ ಕೆಟ್ಟೈತಿ. ಯಾರಾರ ಕುಮಟಾ, ಹೊನ್ನಾವರ, ಕಾರವಾರ ಗಿರ್ವಾರ ಬರೋರಿದ್ರು ಯಲ್ಲಾಪುರ ಘಾಟ್ನ್ಯಾಗ ಒಂದು ಸ್ವಲ್ಪ ಸ್ಲೋ ಬರ್ರಿ, ಯಾರ ವಿಡಿಯೋ ನೋಡಕತ್ತಿದ್ರು. ಯಾಕಂದ್ರೆ ರೋಡ್ ಭಾಳ ಕೆಟ್ಟೈತಿ, ಅದ್ರ ಸಂಬಂಧ ಹೇಳತ್ತೇನಿ. ಭಾಳ ಅಂದ್ರೆ ಭಾಳ ಕೆಟ್ಟೈತಿ. ಲೋಡ್ ಗಾಡಿ ಅಂಕ್ಯಾರ ಹಂಗೆ ಮಕ್ಕೊಂದು ಮಕ್ಕೊಂದು ಹೇಳ್ತಾವ.
ಏನಾಗೈತಿ ಇಲ್ಲೊಂದು ಗಾಡಿ, ಏನಾಗೈತಿ ಪಾಪ ನೋಡ್ರಿ. ಘಾಟ್ನಾಗ ಹಿಂಗೆ ಒಬ್ಬೊಬ್ರು ಎದ್ದಾಗ ಆದ್ರೆ ಏನು ಮಾಡ್ಬೇಕು ಪಾಪ ಅವ್ರು. ರೋಡ್ ಮಾತ್ರ ಭಾಳ ಕೆಟ್ಟೈತಿ, ಭಾಳ ಅಂದ್ರೆ ಭಾಳ ಕೆಟ್ಟೈತಿ ರೋಡ್. ಸಾಕಾತ್ ನೋಡ್ರಿ ನಮ್ದು. ಅದ್ರಾಗ ಹೈಟ್ ಲೋಡ್, ಪೂರ ರಾಂಗ್ ಸೈಡ್ನಾಗ ಹೋಗಿ ಹೊಡಿಬೇಕು ಗಾಡಿ ಕಟ್. ಆ ನಮೂನಿ ಕೆಟ್ಟೈತಿ, ಭಾಳ ಅಂದ್ರೆ ಭಾಳ ಕೆಟ್ಟೈತಿ. ಯಾರು ಬರ್ಬೇಕಾರೆ ಹುಷಾರು ನೋಡ್ರಪ್ಪ. ಅದಕ್ಕೆ ಎಲ್ಲ ರೋಡ್ ಜಾಮ್ ಆಗೈತೆ ಘಾಟ್ನಾಗ. ಏನಾಗೈತು ಏನು ನೋಡ್ರಲ್ಲಿ, ಎಲ್ಲ ಜಾಮ್ ಆಗೈತೆ ಪೂರ. ಎಲ್ಲ ಸ್ಲೋ ಹೊಂಟಾವ ಗಾಡಿ. ನಾವು ಊರಿಂದ ಸ್ಲೋನ ಹೋಗ್ಬೇಕೀಗ. ಏನಾರ ಆಗಿರ್ಬೋದು ನೋಡ್ರಿ. ಭಾಳ ಅಂದ್ರೆ ಭಾಳ ಕೆಟ್ಟೈತಿ. ನೋಡ್ರಿ, ಮತ್ತೆ ಇಲ್ಲೇ ಜಾಮ್. ಭಾಳ ಅಂದ್ರೆ ಭಾಳ ಕೆಟ್ಟೈತಿ ರೋಡ್. ಎಲ್ಲಿ ಬೇಕಲ್ಲಿ ಜಾಮ್ ಘಾಟ್ನಾಗ. ಪೂರಾ ಘಾಟ್ ಅಂತೂ ಇಳಿದೆ. ಸೀದಾ ಇಲ್ಲಿಂದ ರೋಡ್ ಚಲೋ ಐತಿ. ಅಲ್ಲಿ ಮತ್ತೆ ಯಾನಾ ರೋಡಿಗೆ ಹೋದ್ಮ್ಯಾಗ ಅಲ್ಲಿ ಒಂದು ಸ್ವಲ್ಪ ಕೆಟ್ಟ. 6 ಗಂಟೆ ಆತು, ಇನ್ನೂ ಮಠ ಕುಮಟಾಕ್ ರೀಚ್ ಆಗಿಲ್ಲ ನಾವು. ಮುಂದೆ ಹೋದ್ರೆ ಹೈವೇ ಬರುತ್ತೆ. ಹೈವೇ ಬಂತಂದ್ರೆ ಅಲ್ಲಿಂದ ಲೆಫ್ಟ್ ಹೊಡೆದ್ರೆ ಒಂದು 20 ಕಿಲೋಮೀಟ್ರ್ ಕುಮಟ. ಹೈವೇ ಬಂತು, ಇಲ್ಲಿಂದ ಲೆಫ್ಟ್ ಹೋಗ್ಬೇಕು. ಲೆಫ್ಟ್ ಹೋದ್ರೆ ಸೀದಾ ಒಂದು 20 ಕಿಲೋಮೀಟ್ರ್ ಕುಮಟ. ರೈಟ್ ಹೋದ್ರೆ ಸೀದಾ ಅಂಕೋಲಾಕ್ಕೆ ಹೋಗ್ಬೇಕು. ಅಂಕೋಲ ಮ್ಯಾಗ ಬಂದಿದ್ರೆ ಚಲೋ ಇತ್ತು. ಇದೊಂದು ರೋಡ್ ಭಾಳ ಕೆಟ್ಟೈತಿ ನೋಡ್ರಿ. 30 ಕಿಲೋಮೀಟ್ರ್ ಬರಾಕ ಒಂದು ತಾಸಿನ ಮ್ಯಾಗ ಹೋಯ್ತು ಟೈಮ್.
ಫೈನಲ್ ಆಗಿ ಕುಮಟಾ ಬಂದ್ವಿ. ಇನ್ನೊಂದು 2-3 ಕಿಲೋಮೀಟ್ರ್ ಐತೆ ಅಂಗಡಿ. ಒಳಗೆ ಸಿಟಿ ಒಳಗೆ ಐತಿ, ಅಲ್ಲಿ ಹೋಗ್ಬೇಕು. ಕುಮಟಾ ಸಿಟಿ ಒಳಗೆ ಎಂಟ್ರ್ ಆಗೀನಿ. ಮುಂದೊಂದು ಸರ್ಕಲ್ ಐತಿ, ಆ ಸರ್ಕಲಿಂದ ರೈಟ್ ಹೋಗ್ಬೇಕು. ಸೀದಾ ಹೋದ್ರೆ 1 ಅವರ್ಗೆ ಹೋಗತಿ. ನಾವಿಲ್ಲೇ ಸಿಟಿ ಒಳಗೆ ರೈಟ್ ಹೋಗ್ಬೇಕು. ಇದು ಮಾರ್ಕೆಟ್ನಾಗ ಐತಿ ಅಂಗಡಿ, ಅದ್ರ ಸಂಬಂಧ ಜಲ್ದಿ ಖಾಲಿ ಮಾಡ್ತೀನಿ ಅಂತ ಹೇಳ್ಯಾರ. ಈಗ ಅಂತಲ್ಲ, ಯಾವಾಗಿದ್ರು ಜಲ್ದಿನೇ ಖಾಲಿ ಮಾಡ್ತಾರೆ ಇವರು. ಈಗ ಬೆಳಗ್ಗೆ ಎಲ್ಲ 6 ಗಂಟೆಗೆ ಮಾಡ್ತಿದ್ರು, ಇವತ್ತು 7 ಗಂಟೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಇವರು ಹಮಾಲ್ರು ಏನು ಬೆದ್ರಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅಂತಂದ್ರೆ ಅದ್ರ ಸಂಬಂಧ ನಾನು ಒಂದು ಸ್ವಲ್ಪ ಲೇಟಾಗೇ ಬಂದೆ. ಟೈಮ್ ಈಗ 6:30 ಆಗೈತೆ ನೋಡ್ರಿ. ಕುಮಟಾ ರೀಚ್ ಆಗೇನಿ, ಅಂಗಡಿ ಕಡೆ ಹೊಂಟೇನಿ. ಆ ಬಸ್ ಹೋತಲ್ಲ, ಅಲ್ಲೇ ಲೆಫ್ಟ್ ಹೋಗ್ಬೇಕು ನಾವು. ಲೆಫ್ಟ್ ಹೋಗಿದ ಕೂಡಲೇ ಒಂದು ಮೂರನೇದಿಲ್ಲ ನಾಲ್ಕನೇ ಅಂಗಡಿ ಅದ, ಶಿವಶಕ್ತಿ ಟ್ರೇಡರ್ಸ್ ಕುಮಟಾ ಅಂತೇಳಿ. ಫೈನಲ್ ಆಗಿ ಅಂಗಡಿ ಕಡೆ ಬಂದೆ. ಇದ ಅಂಗಡಿ ಇಲ್ಲೇ ಐತೆ ನೋಡ್ರಿ, ಶಿವಶಕ್ತಿ ಟ್ರೇಡರ್ಸ್ ಇದ ಅಂಗಡಿ. ಇಲ್ಲೇ ಗಾಡಿ ರಿವರ್ಸ್ ಹೊಳ್ಳಿ ಹಾಕ್ಸ್ತೇನೆ, ಗಾಡಿ ಬಳಸ್ತೇನೆ. ಇದ ಅಂಗಡಿ ಖಾಲಿ ಮಾಡೋದು. ಬಂದೀನಿ ಅಂಗಡಿ ಕಡೆ, ಫೋನ್ ಮಾಡ್ತೇನೆ ಈಗ ಅವ್ರಿಗೆ, ಏನಂತಾರೆ ನೋಡೋಣ ತಡ್ರಿ. ಈಗ ಕುಮಟಾ ರೀಚ್ ಅದೇ, ಇನ್ನೂ ಅಂಗಡಿಯವ್ರು ಬಂದಿಲ್ಲ, ಫೋನ್ ಮಾಡ್ಬೇಕು. ಇದ ಅಂಗಡಿ ಖಾಲಿ ಮಾಡೋದು, ಶಿವಶಕ್ತಿ ಟ್ರೇಡರ್ಸ್ ಕುಮಟಾ. ಇಲ್ಲೇ ಪೂರ ಗಾಡಿ ಖಾಲಿ ಆಕೈತಿ. ಇಲ್ಲಿಂದ ಹಾನಗಲ್ಲಿಗೆ ಬರೀ 3 ಬಾಕ್ಸ್ ಅದಾವು, ಅದನ್ನು ತೊಗೊಂಡು ಹೋಗೋಣಂತ. ಫೋನ್ ಮಾಡ್ತೇನೆ ಈಗ ಅಂಗಡಿಯವ್ರಿಗೆ, ನೋಡೋಣ ತಡ್ರಿ. ಫೋನ್ ಮಾಡಿದ್ದೆ, ಬರ್ತೇನೆ ಅಂತಂದಾರ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಏನೋ, ಒಂದು 10 ನಿಮಿಷ ಅಂತಂದಾರ. ನೋಡೋಣ್ರಿ, ಅಲ್ಲಿ ಮಠ ತಾಡ್ಪಲ್ ಗಿಡ್ಪಲ್ ಎಲ್ಲ ಹೋಗಿದ್ರಾತು. ಅದಕ್ಕೆ ತಾಡ್ಪಲ್ ಹಚ್ಚಾಕತ್ತೇನೆ, ಎಲ್ಲ ತಾಡ್ಪಲ್ ಹಚ್ತೇನೆ. ಅಂಗಡಿಯಾರು ಬಂದಾರ ಖಾಲಿ ಮಾಡೋಕೆ, ಹುಡುಗರು ಬಂದಾರ ಅಂತ ಹೇಳ್ಯಾರ, ಅದ್ರ ಸಂಬಂಧ ನಿಂತೇನೆ. ಗಾಡಿ ಅಂತೂ ಖಾಲಿ ಮಾಡತ್ತಾರ.
ಮಾಡಿದ.
ಎಲ್ಲ ಮಾಡಂತ ಅನ್ಲೋಡ್ ಮಾಡಿದ್ವಿ. ಪೂರ ಇವೆರಡು ಬಾಕ್ಸ್, ಅದೊಂದು ಬಾಕ್ಸು ಹಾನಗಲ್. ಇದು ಡ್ಯಾಮೇಜ್ ರಿಟರ್ನ್ ಕಂಪ್ನಿಗೆ ಹಾಕತ್ತಾರ. ಗಾಡಿ ಅಂತೂ ಲೋಡ್ ಆತು. ಇವರ ಸರ್ ಗಾಡಿ ಲೋಡ್ ಮಾಡಿದ್ದೆ, ಶಿವಶಕ್ತಿ ಟ್ರೇಡರ್ಸ್ ಕುಮಟಾ. ಗಾಡಿ ಲೋಡ್ ಆಗೈತೆ ಹುಬ್ಳಿಗೆ. ಬರ್ರಿ ಹೋಗೋಣ ಹುಬ್ಳಿ ಕಡೆ. ಕುಮಟಾ ಖಾಲಿ ಮಾಡಿ ಡ್ಯಾಮೇಜ್ ಹಾಕೊಂಡು ಹೊಂಟೇನಿ ಸೀದಾ ಈಗ ಶಿರ್ಸಿ, ಶಿರ್ಸಿಯಿಂದ ಹಾನಗಲ್. ಇಡ್ಲಿ ವಡ ನಾಷ್ಟ ಮಾಡತ್ತೇನೆ, ಮಾಡಿ ಸೀದಾ ಹೋಗೋದು. ನಾಷ್ಟ ಅಂತೂ ಆತ. ಇನ್ನು ಸೀದಾ ಒಂದು 70 ಕಿಲೋಮೀಟ್ರ್ ಇಲ್ಲಿಂದ ಶಿರ್ಸಿ. ಶಿರ್ಸಿಗೆ ಹೋಗಿ ಶಿರ್ಸಿಯಿಂದ ಹಾನಗಲ್, ಹಾನಗಲ್ಲಿಗೆ ಮೂರು ಬಾಕ್ಸ್ ಇಳಿಸಿ. ಇಲ್ಲಿಂದ ಸೀದಾ ರೈಟ್. ಓ, ಅಲ್ಲಿ ಒಂದು ಆಕ್ಸಿಡೆಂಟ್ ಆಗೈತಿ, ಏನಾಗೈತೆ ಗೊತ್ತಿಲ್ಲ. ಇಲ್ಲಿಂದ ಸೀದಾ ರೈಟ್ ಹೋದ್ರೆ ಶಿರಸಿಗೆ. ಶಿರಸಿಗೆ ಹೋಗತ್ತೀನಿ. ಆಕ್ಸಿಡೆಂಟ್ ಆಗೈತೆ ಅಲ್ಲಿ ಬೈಕ್. ಇಲ್ಲಿಂದ ಸೀದಾ ಶಿರಸಿ, 60 ಕಿಲೋಮೀಟ್ರ್ ಸೀದಾ. ಶಿರಸಿ ಘಾಟ್ ನೋಡ್ರಿ, ಇದು ಚಲೋ ಆತೀಗ. ಯಲ್ಲಾಪುರ ಘಾಟ್ಕಿನ ಜಾಸ್ತಿ ಟರ್ನಿಂಗ್ ಅದಾವ ಇಲ್ಲಿ. ಟರ್ನಿಂಗ್ ಅನ್ನಕ್ಕೆ ಟರ್ನಿಂಗ್ ಎಲ್ಲ ದೊಡ್ಡ ಜಾಗನ ಐತಿ, ಆದ್ರೆ ಗಾಡಿ ಪಟ್ ಪಟ್ ಕಟ್ಟಾಗಂಗಿಲ್ಲ ಅಷ್ಟೆ. ಮತ್ತೆ ಹಿಂಗೆ ಹೊಳಕ್ಲೆ ಮತ್ತೆ ಹಿಂಗೆ ಹೊಳಬೇಕ ಇಲ್ಲಿ. ಪೂರಪ್ಪ. ಶಿರಸಿ ಇದೆ. ಶಿರಸಿ ಕ್ರಾಸ್ ಮಾಡಿ ಸೀದಾ ಹಾನಗಲ್ ಹೋಗಂತ ನೋಡ್ರಿ ಈಗ. ಶಿರ್ಸಿನೂ ಖಾಲಿ ಮಾಡಿದೆ. ಖಾಲಿ ಮಾಡಿ ಬರ್ಬೇಕಾದ್ರೆ ನಮ್ಮ ಗಾಡಿದ ಡೈನಾಮ್ ಬೆಲ್ಟ್ ಕಟ್ಟಾಗೈತಿ.
ಡೈನಮ್ ಬೆಲ್ಟ್ ಕಟ್ ಆದ್ರೆ ಬ್ಯಾಟ್ರಿನೂ ಚಾರ್ಜ್ ಆಗಂಗಿಲ್ಲ, ಮತ್ತು ಹೊಳ್ಳಿ ನಮ್ಮ ಗಾಡಿದು ಬ್ರೇಕು ಹತ್ತಂಗಿಲ್ಲ, ಬ್ರೇಕ್ ಪ್ಯಾಡ್ ಮ್ಯಾಗ ಬರೋದಿಲ್ಲ ಅದು. ನಮ್ದು ಗಾಂಡು ನಸೀಬ್ ಐತಿ ನೋಡ್ರಿ ಇವತ್ತು. ನಿತ್ತೇನಿಲ್ಲಿ ಈಗ ಅದು ಬನವಾಸಿ ಕ್ರಾಸ್, ಬನವಾಸಿ ಕ್ರಾಸ್ ಇಲ್ಲಿಂದ ಹಾನಗಲ್ 22 ಕಿಲೋಮೀಟ್ರ್ ಐತಿ. ಅಲ್ಲಿ ಮಟ್ಟ ಹೋಗ್ಬೇಕಂದ್ರೆ ಮಿಸ್ತ್ರಿ ಬೇಡ, ಬ್ಯಾಟ್ರಿ ಡೌನ್ ಆಕತ್ತಂದ್ರೆ ಹುಬ್ಳಿಯವ್ರು. ಅದಕ್ಕೆ ಇಲ್ಲೇ ನಿಂತು ಒಬ್ರು ಕಾರ್ ಮಿಸ್ತ್ರಿ ಅದಾರ, ಅವರು ನೋಡೋಣ ತಡ್ರಿ ಮಾಡ್ತೀನಿ ಅಂತ ಅಂದಾರ. ಬೆಲ್ಟ್ ಒಂದು ಆರ್ಡ್ರ್ ಮಾಡೀವಿ, ಅದೊಂದು 40 ನಿಮಿಷ ಅಂತ ಹೇಳ್ಯಾರ ಬರಾಕೆ. ಹಾನಗಲ್ಲಿಂದ ಬರ್ಬೇಕಂತ ಬಸ್ಸಿಗೆ ಹಾಕಿ ಕಳಿಸ್ತೀನಿ ಅಂತಂದಾರ. ಮಿಸ್ತ್ರಿನೂ ಮಾಡ್ತೀನಿ ಅಂದಾರ ಪಾಪ. ನೋಡೋಣ, ಏನು ಊಟ ಮಾಡಿ ಮಾಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಹೇಳಿ ಬಂದೀನಿ, ತೊಗೊಂಬರ್ತೀವಿ ಒಂದು ಸ್ವಲ್ಪ ಅಂತೇಳಿ. ಇನ್ನೂ ಬಾಕ್ಸ್ ಖಾಲಿ ಮಾಡ್ಬೇಕು ಒಂದು ಕಡೆ, 3 ಬಾಕ್ಸ್. ಇವು 3 ಬಾಕ್ಸ್ ಖಾಲಿ ಆದ್ರೆ ಆಗ ಸೀದಾ ಕಂಪ್ನಿಗೆ ಹೋಗ್ಬಿಡ್ತಿದ್ದೆ. ಇನ್ನೊಂದು 90 ಕಿಲೋಮೀಟ್ರ್ ಐತಿ ಬರೀ ಹುಬ್ಳಿ. ಅಷ್ಟ್ರೊಳಗೆ ನಮ್ಮ ಗಾಡಿ ಡೈನಮ್ ಬೆಲ್ಟು ಕಟ್ ಆಗೈತಿ. ಇದು ಡೈನಮ್, ಅದಕ್ಕೆ ಒಳಗಿಂದಕ್ಕೆ ಹಾಕೋದು ಕಟ್ ಆಗೈತಿ ಈಗ. ಇದ್ರದ್ದು ಬೆಲ್ಟ್ ಇಲ್ಲ ಅಂದ್ರೆ ಬ್ಯಾಟ್ರಿನೂ ಚಾರ್ಜ್ ಆಗಂಗಿಲ್ಲ, ಏನಿಲ್ಲ, ಬ್ರೇಕು ಹತ್ತಂಗಿಲ್ಲ ನಮ್ಮ ಗಾಡಿದು. ಬ್ರೇಕ್ ಪ್ಯಾಡ್ ನೋಡ್ರಿ ಅಲ್ಲಿ ಎಷ್ಟು ಮ್ಯಾಗ ಬಂದೈತೆ. ಬ್ರೇಕ್ ಹಚ್ಚಿರು ಬ್ರೇಕ್ ಹತ್ತಂಗಿಲ್ಲ. ಈಗ ಹಿಂಗೆ ಒಂದು 5-6 ಕಿಲೋಮೀಟ್ರ್ ಬಂದೀನಿ. ಈಗ ಬಂದು ಇಲ್ಲೊಬ್ಬರು ಮಿಸ್ತ್ರಿಗೆ ಭೇಟಿಯಾಗೀನಿ. ಅವರು ಒಂದು ಹಾನಗಲ್ಲಿಂದ ತರಿಸ್ಬೇಕಂತ ಹೇಳ್ಯಾರ, ತರ್ಸಾತಾರ, ಹಾಕ್ತೀನಿ ಅಂತಂದಾರ. ಒಂದು ತಾಸು ಆಕತ್ತೆ ಅಂತಂದ್ರೆ ಆಯ್ತು ತೋರಿ ಮಾಡಿರಿ ಅಂತೇಳಿ ನಿಂತೇನಿ ಈಗ ಇಲ್ಲಿ. ಮಿಸ್ತ್ರಿಗಳಿಗೆ ಮತ್ತೆ ಹೇಳಿ ಬಂದೇನಿ ಈಗ, ಒಂದು ಸ್ವಲ್ಪ ಅರ್ಜೆಂಟ್ ತರಿಸ್ರಿಪ್ಪ, ಇನ್ನೊಂದು ಪಾಯಿಂಟ್ ಐತೆ ನಾನು ಖಾಲಿ ಮಾಡೋದು ಅಂತ ಹೇಳಿ. 12ರ ಬಸ್ಸಿಗೆ ಹಾಕ್ತಾರೆ ರೀ, ಹಾಕಿದ್ರೆ ಒಂದು 20 ಕಿಲೋಮೀಟ್ರ್ ಅಂದ್ರೆ ಒಂದು 40 ನಿಮಿಷ ಬೇಕು ಬಸ್. ಅಲ್ಲಿ ಸ್ಟಾಪ್ ಮಾಡ್ಕೊಂಡು ಬರ್ತೈತಿ, ಬಂತಂದ್ರೆ ಹಾಕ್ತೇನೆ ಅಂತಂದ್ರೆ ನೋಡೋಣ ಏನಾಕೈತಿ. ಆಗಿದ್ದಾಗಲಿ ಏನು ಮಾಡೋಕೆ ಬರೋಂಗಿಲ್ಲ, ಗಾಡಿ ದಂಧೆ ಇದು ಆಗೋದು ನಾರ್ಮಲ್. ಅದೊಂದು ಚಲೋ ಐತಿ, ಎಲ್ಲ ಘಾಟ್ ಗೀಟ್ ಎಲ್ಲ ದಾಟಿ ಬಂದ ಮ್ಯಾಗ ಈ ಕಡೆ ಮಂದಿ ಮನುಷ್ಯರ ಊರು ಇದ್ದಲ್ಲಿ ಇದನ್ನಾಗೈತಿ. ಒಂದು 4 ಕಿಲೋಮೀಟ್ರ್ ಇತ್ತು, ಅದೇನಿಲ್ಲ, ಸುಮ್ಮ ಹಂಗೆ ಎರಡರಾಗ ಒಂದ್ರಾಗ ಹಾಕೊಂಬಂದೇನಿ. ಇಲ್ಲಿ ಬಂದು ಅರ್ಬಿಸೀನಿ, ಎಲ್ಲ ಉಚ್ಚಿನಿ ಇಟ್ಟೀನಿ. ಬಂದಂದ್ರೆ ಮಿಸ್ತ್ರಿ ಜೋಡ್ಸೋದಷ್ಟೇ. ಈಗ ಇನ್ನೂ ಊಟ ಇಲ್ಲ, ಮಾಡಿಸ್ಕೊಂಡು ಸೀದಾ ಅಲ್ಲಿ ಹಾನಗಲ್ ಖಾಲಿ ಮಾಡಿ ಊಟ ಮಾಡಿ ಆ ಕಡೆ ಹೋದ್ರದಂತೇಳಿ ನಾನು ನಿಂತೇನಿ. ಈಗ ಅವರು ಏನು ಊಟಕ್ಕೆ ಹೋಕ್ಕಾರೋ ಏನೋ ಗೊತ್ತಿಲ್ಲ, ನೋಡೋಣ ಏನಾಕೈತಿ ಏನು. ಹೇಳಿ ಬಂದೀನಿ ಮತ್ತೊಂದು ಸ್ವಲ್ಪ ಅರ್ಜೆಂಟ್ ಬರ್ರಿ ಅಂತೇಳಿ, ನೋಡೋಣ. 12:30, 12:30 ಆತು ಈಗ ಟೈಮ್.
ಆಯ್ತು, 12:30ಗೆ ಐತೆ. ರೆಸ್ಟೋರೆಂಟ್ ಎರಡು ಸತಿ ಮಾಡಿದ ಯಾವ್ರೆ.
ಈಗ ಬಸ್ಸಿಗೆ ಹಾಕಿದರೆ 1:30 ಬರ್ತೈತೆ ನಾನು ಹಂಗಾರ.
ಇಲ್ಲ, 1:05ಕ್ಕೆ, 1:10ಕ್ಕೆ ಬರ್ತದೆ.
1:05, 1:10. ಈಗ ಹಾಕಕ್ಕೆ ಹೋಗ್ಯಾರಂತಣ್ಣ ಬಸ್ಸಿಗೆ.
ಬಸ್ ಸ್ಟ್ಯಾಂಡ್ದಾಗ ಹಾಕೋದು ಅವಾಗಿಂದ ಬಸ್ ಸ್ಟ್ಯಾಂಡ್.
जाओ, खोल जाओ।
ಮಿಸ್ತ್ರಿಗೂ ಭೇಟಿ ಆದೆ. ನೋಡಿದ್ರೆ ಅವರು 12:30 ಬಸ್ಸಿಗೆ ಹಾಕ್ತೇನೆ ಅನ್ನತ್ತಾರ. 12 ಗಂಟೆ ಅಂದಿದ್ರೆ ಆಗಲ್ಲಕ್ಕೆ, ಈಗ 12:30ಗೆ ಅಂದ್ರೆ ಅದಕ್ಕೆ ಗಾಡಿ ಕಡೆ ಹೊಳ್ಳಿ ಹೊಂಟೇನಿ. ಯಾಕಂದ್ರೆ ಗಾಡಿ ಎಲ್ಲ ಓಪನ್ ಐತಿ, ಅದ್ರ ಸಂಬಂಧ. ಮಿಸ್ತ್ರಿ 12 ಅಂದ್ರೆ 1:05ರ ಮಟ್ಟ ಬರ್ತೈತೆ ಅಂತ ಹೇಳ್ಯಾರ. ಈಗ ನೋಡೋಣ, ಬಂದ್ರೆ ಚಲೋ ಆಕೈತಿ. ನಾವು ಅದನ್ನ ಇದನ್ನ ಮಾಡತ್ತೀವಿ. ಗಾಡಿಯಾರ ಇಲ್ಲಿ ಹಚ್ಚೀನಿ ದರ್ಗಾ ಕಡೆ, ಇಲ್ಲಿ ಹೋಗಿ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ರಿ. ಗಾಡಿ ಇಲ್ಲಿ ಐತಿ, ಎಲ್ಲ ಓಪನ್ ಇದ್ದಿದ್ದ ಸಂಬಂಧ ಅರ್ಧ ಹೆದರಿಕೆಗೆ ಯಾರು ಏನಾರು ತಗೋಲಿ ಬಿಡಲಿ ಅಂತೇಳಿ. ಏನು ಮಾಡೋಕೆ ಬರೋಂಗಿಲ್ಲ. ಇಲ್ಲೇ ಒಂದು ದರ್ಗಾ ಇತ್ತು, ಈ ದರ್ಗಾ ಕಡೆ ಒಂದು ಸ್ವಲ್ಪ ನೆರಳು ಐತಿ, ಅದಕ್ಕೆ ಇಲ್ಲಿ ಹಾಕೇನಿ. ನೋಡೋಣ ಇನ್ನೂ ಟೈಮ್ ಎಷ್ಟೆಷ್ಟು ಆಕೈತಿ ಏನಂತ. ಒಟ್ಟು ಮಾಡಿಸ್ಕೊಂಡು ಹೋಗ್ಬೇಕು ಈಗ. ಮಾಡಿಸ್ಕೊಂಡು ಹೋದ್ರೇ ಬೆಟ್ರ್, ಯಾಕಂದ್ರೆ ಬ್ಯಾಟ್ರಿ ಗಿಟ್ರಿ ಎಲ್ಲ ಮತ್ತು ಹುಬ್ಳಿ ಮುಟ್ಟು ಮಟ್ಟ ಅಂದ್ರೆ ಚಾರ್ಜ್ ಆಗುತ್ತೆ. ಅದ್ರ ಸಂಬಂಧ ಮಿಸ್ತ್ರಿನ ಕೇಳಿ ಬರಾಕೆ ಹೊಂಟೀನಿ. ಟೈಮ್ ಮಾಡಿದ್ರೆ 1:15 ಆತು, ಇನ್ನೂ ಬಂದಿಲ್ಲ. ಅದಕ್ಕೆ ಏನಾತ್ರಿಪ್ಪ ಅಂತ ಕೇಳಿದ್ರೆ ಕೇಳಿ ಬರ್ತೇನೆ. ಕೇಳಿದ್ರೆ ಬಸ್ ಸ್ಟ್ಯಾಂಡ್ಗೆ ಹೋಗ್ಯಾರ ರೀ, ತರಾಕೆ ಹೋಗ್ಯಾರ, ತಡ್ರಿ ಒಂದು 10 ನಿಮಿಷ ಅಂತಂದ್ರೆ ಅದಕ್ಕೆ ಮತ್ತೆ ಹೊಳ್ಳಿ ಗಾಡಿ ಕಡೆ ಹೊಂಟೇನಿ.
ಮಾಡ್ಕೊಳ್ಳೋ ಅಂತ ನೋಡೋಣ.
ಹಾಂ ಅಣ್ಣ.
ಎರಡು ದಿನ ಅಂತ ಅಷ್ಟೇ. ಬಂದ್ ಮಾಡೋಣ ಸುಮ್ಮನೆ.
ಅಲ್ಲಣ್ಣ, ನಿತ್ಯ ಭಾಳ ಆತ್ಲಣ್ಣ.
ಬಂದ್ ಮಾಡ್ಬೇಡ ಸುಮ್ಮನೆ.
ಅಲ್ಲ, ನಿಂದು ಹಾಕಂಗಿಲ್ಲ ತಗೋ.
ಇಲ್ಲ ತಗೋ, ಬಂದ್ ಮಾಡು.
ಇಲ್ಲಿ ನಿಂದು ಹಾಕಂಗಿಲ್ಲ, ನಿಂದು ಮಾಡಂಗಿಲ್ಲ ತಗೋಣ. ನಿಂದು ಬ್ಯಾಡ ಅಂದ್ರೆ ನಿಂದು ಯಾಕೆ ಹಾಕೋಣ ಅಣ್ಣ? ನಮ್ದು ನಾವು ದಿನ ಆಪ್ರೇಟ್ ಮಾಡ್ಬೇಕಲ್ಲ, ಅದ್ರ ಸಂಬಂಧ.
ಅದು ಮುಖ.
ಕರೆಕ್ಟ್ ಕುಂದಿರ್ತಲ್ಲ ಅಣ್ಣ ಅದು?
ಕುಂದಿರ್ತೈತ್ರಿ.
ಮೇಸ್ತ್ರಿ ಬಂದಾರ, ಬಂದು ಎಲ್ಲ ಉಚ್ಚಿ ಹಾಕತ್ತಾರ. ನೋಡೋಣ ಎಷ್ಟೊತ್ತು ಆಕೈತಿ, ಒಂದು 10-15 ನಿಮಿಷ ಅಂತ ಹೇಳ್ಯಾರ. ಅದೊಂದು ಬುಡ್ಕಿನ ಒಂದು ನಟ್ಟು ಉಚ್ಚಬೇಕಂತ, ಅದಕ್ಕೆ ಇನ್ನೊಂದು ಪಾನ ತರಕ್ಕೆ ಹೋಗ್ಯಾರ. ನೋಡೋಣ ತಾಡ್ರಿ. ಮಾಜಿಗೆ ನನಗೆ.
ಹ್ಞೂ ರೀ. ಎಲ್ಲ ಮೈಯೆಲ್ಲ ತೊಳ್ಕೊಂಡು ಈಗ ಸಾಮಾನು ಗೇರ್ ಬಾಕ್ಸ್ ಅಂದ್ರೆ ಕ್ಯಾ?
हाँ।
ಗಿಲಾಸ್ ಕ್ಯಾ?
हाँ, एकला नहीं। वो गणपति अण्णा संग फिरता सर। उसे खींच लिया।
तू बंद करे गिरी जा।
नहीं।
जो डीजल फिल्टर गिल्टर पड़ी ना, वो सभी ले जा।
सभी ले।
ಗಾಡಿ ಅಂತೂ ರೆಡಿ ಆತೆ, ಗಾಡಿ ಅಂತೂ ರೆಡಿ ಆತು. ಈಗ ಸೀದಾ ಹಾನಗಲ್ ಖಾಲಿ ಮಾಡಿ ಹೋಗೋಣ್ರಿ. ಈಗ ನೋಡೋಣ ಫಿಟ್ಟಿಂಗ್ ಹೆಂಗೆ ಮಾಡ್ರ ಅಂಥೇಳಿ. ಇದು ಒಂದು ಬೆಲ್ಟ್, ಈ ಬೆಲ್ಟ್ ಹೋಗಿದ್ದಕ್ಕೆ ಇಷ್ಟೊತ್ತನ ನಮ್ಮದು ಬೊಂಬಡೆ ಬಜಾರ್. ಏನು ಮಾಡ್ತೀರಿ, ಬೆಲ್ಟ್ ಅಂತೂ ಹಾಕ್ಯಾರ ಮಿಸ್ತ್ರಿ. ಸೀದಾ ಹೋಗುನಿಗೆ ಕೆಲಸನೂ ಆತು, ಎಲ್ಲ ಆತು, ಎಲ್ಲ ಫಿಟ್ಟಿಂಗ್ ಅದು ಎಲ್ಲ ಮಾಡ್ರ.
ಸೀದಾ ಈಗ ಹಾನಗಲ್ ಖಾಲಿ ಮಾಡಿ ಸೀದಾ ಹುಬ್ಳಿಗೆ ಹೋಗಿ ಕಂಪ್ನಿಗೆ ಹೋಗಿ ಇದೊಂದು ಸ್ಕ್ರ್ಯಾಪ್ ಒಂದು ಇಳಿಸ್ಬಿಡೋಣ. ಪೂರಾ ರೆಡಿ ಆತು ಗಾಡಿ. ಗಾಡಿ ಒಂದು ಸ್ವಲ್ಪ ಚಲೋ ಮಾಡೋಣ. ಚಲೋ ಮಾಡಿ ಬ್ರೇಕ್ ಗೀಕ್ ಎಲ್ಲ ವರ್ಕ್ ಆಕತ್ತಿಲ್ಲ ನೋಡೋಣ. ಗಾಡಿನೂ ಚಲೋ ಆತ, ಆರಾಮೀಗ. ಬ್ರೇಕ್ ಅದು ಕರೆಕ್ಟ್ ವರ್ಕ್. ಹಾಂ, ಈಗ ಕರೆಕ್ಟ್ ಆತು ಬ್ರೇಕ್. ಇಂಜನ್ ಲೈಟ್ ಅವು ಬರಾತಿದ್ವು, ಈಗಂತೂ ಏನೂ ಇಲ್ಲ. ಅದೊಂದು ಹ್ಯಾಂಡ್ ಬ್ರೇಕಿಂದ ಅದು ನಡಿತೈತಿ. ಅದು ಹ್ಯಾಂಡ್ ಬ್ರೇಕ್ ಹಾಕಿದ್ದಕ್ಕೆ ಅದು ಬಂದೈತಿ ಈಗ. ಆಯ್ತು ನೋಡ್ರಿ, ಇನ್ನು ಹೋಗೋನು. ಪಾಪ ಅವರು ಇವತ್ತು ಶುಕ್ರವಾರ ನಮಾಜಿಗೆ ಹೋಗೋರು ಮಿಸ್ತ್ರಿ. ನಮ್ಮ ಸಂಬಂಧ ಮಾಡಿದ್ರೆ ಇದೇ ಗ್ಯಾರೇಜ್ ಅವ್ರದ್ದು ಮಾಡಿಸ್ಕೊಂಡು ಸೀದಾ ಹೊಂಟೆ ನೋಡ್ರಿ. ಎಲ್ಲ ಬ್ರೇಕ್ ಗೀಕ್ ಕರೆಕ್ಟ್ ಕಂಡೀಷನ್ ಆತ. ಮತ್ತು ನಮ್ದು ಹೆಂಗಿತ್ತಲ್ಲ ಮೊದ್ಲು ಗಾಡಿ ಹಂಗೆ ಆತ. ಒಂದು ಮುಗೀತೆ, ಫೈನಾನ್ಸ್ ಒಂದು ಮುಗೀತೆ. ಸೀದಾ ಈಗ ಕಂಪ್ನಿಗೆ ಊಟ ಗೀಟ ಮಾಡಿ ಸೀದಾ ಕಂಪ್ನಿಗೆ ಹೋಗು ನೋಡ್ರಿ. ಒಂದು ಸಾಕಾಗಿ ಹೋತು ಇವತ್ತು. ಬಂಕಾಪುರ ಕ್ರಾಸ್ ಮಾಡಿದೆ ನೋಡ್ರಿ ಇಲ್ಲಿ. ಹಿಂಗೆ ಲೆಫ್ಟ್ ಹೋದ್ರೆ ಸೀದಾ ಇಲ್ಲಿಂದ 40 ಕಿಲೋಮೀಟ್ರ್ ಹುಬ್ಳಿ. 4:40ಕ್ಕೆ ಹುಬ್ಳಿ ರೀಚ್ ಆದೆ. 2 ತಾಸು ನಮ್ದು ಅಲ್ಲೇ ಹೋತು ಗಾಡಿ ಮಾಡ್ಸೋ ಸಂಬಂಧ. ಅಲ್ಲೇ ಲೇಟ್ ಆಗಿದ್ದೆ. ಇಲ್ಲಿಕಂದ್ರೆ 2 ಗಂಟೆ 3 ಗಂಟೆಗಂದ್ರೆ ಕಂಪ್ನ್ಯಾಗ ಇರ್ತಿದ್ದೆ. ನಾವು ಇಲ್ಲೇ ಬ್ರಿಡ್ಜ್ ಬುಡಕ್ಕೆ ರೈಟ್ ತೊಗೊಂಡು ಸೀದಾ ಸರ್ವಿಸ್ ರೋಡ್ನ್ಯಾಗ ಒನ್ ವೇದಾಗ ಹೋಗ್ಬೇಕು ನೋಡ್ರಿ ಈಗ. ಸೀದಾ ಕಂಪ್ನಿಗೆ ಹೋಗೋಣ. ಫೈನಲ್ ಆಗಿ ಕಂಪ್ನಿಗೆ ಬಂದೆ. ನೋಡೋಣ ಯಾರ್ಯಾರ ಗಾಡಿ ಲೋಡ್ ಆಗ್ಯಾವ, ನಮ್ಮ ಪಾಳಿ ಎಷ್ಟನೇದು ಅಂತೇಳಿ ಪಾಳಿ ಹಚ್ಚಿ ಮನೆ ಕಡೆ ಹೋಗೋಣಂತ್ರಿ. ಮತ್ತು ಐದನೇ ಪಾಳಿ ಉಳೀತೆ, ಏನು ಲೋಡಿಂಗ್ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಸೀದಾ ಸ್ವಲ್ಪ ನನಗೂ ಆರಾಮಿಲ್ಲ, ಸೀದಾ ಮನೆಗೆ ಹೋಗ್ಕೊಂಡು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.